ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತಿನ ವಿಷಯ ಪೋಷನ್ ಟ್ರ್ಯಾಕರಿಗೆ ಹೋಗ್ಬಿಡೋಣ. ನೇರವಾಗಿ ಬಂದುಬಿಡ್ತೀನಿ, ವಿಷಯಕ್ಕೆ ನೇರವಾಗಿ ಬರ್ತೀನಿ. ಫೋಟೋ ಕ್ಯಾಪ್ಚರ್ ಮಾಡಬೇಕಾದ್ರೆ ಅದು ಫೋಟೋ ಕ್ಯಾಪ್ಚರ್ ಆಗ್ತಿಲ್ಲ, ಫೋಟೋ ವಾಪಸ್ ಹೋಗ್ತಾ ಇದೆ. ಒಂದು ನೆಟ್ವರ್ಕ್ ಇಶ್ಯೂ ಇರುತ್ತೆ, ಇನ್ನೊಂದು ಸರ್ವರ್ ಬ್ಯುಸಿ ಇರುತ್ತೆ, ಇನ್ನೊಂದು ಕೆಲವೊಂದು ಪ ಪರ್ಮಿಷನ್ನ ಕೊಡಬೇಕಾಗತ್ತೆ. ಅದೇನು ಅಂತ ಹೇಳ್ತೀನಿ. ನನ್ನ ವಿಡಿಯೋ ಕೊನೆ ತನಕ ನೋಡಿ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಈ ನಾನು ತೋರಿಸ್ಕೊಟ್ಟಂಥ ವಿಷಯ ಇನ್ನೂ ಎಷ್ಟು ಜನಕ್ಕೆ ವಿಷಯ ಗೊತ್ತಾಗಲಿ. ಸೊ ನಾವೇನು ಮಾಡ್ತೀವಿ, ಚಿಲ್ಡ್ರನ್ಸ್ ಗ್ರೂಪ್ ಫೋಟೋಸ್ ಮೇಲೆ ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಾವು ಪ್ರೊಸೀಡ್ ಅಂತ ಕೊಡ್ತೀವಿ. ಕೆಳಗಡೆ ಪ್ರೊಸೀಡ್ ಅಂತ ಇದೆ, ಪ್ರೊಸೀಡ್ ಅಂತ ಕೊಡ್ತೀವಿ ನಾವು. ಪ್ರೊಸೀಡ್ ಅಂತ ಕೊಟ್ಟಾದಮೇಲೆ ನಾವು ಇಲ್ಲಿ ಏನು ಕಾಣ್ತಿದೆ, ಫೋಟೋಸ್ ಬರಬೇಕು ಅಲ್ಲಿ ಅಲ್ವಾ. ನಾವು ಫೋಟೋಸ್ಗೆ ಅಲೋ ಕೊಡಬೇಕು, ವೈಲ್ ಯೂಸಿಂಗ್ this app ಅಂತ ಹೇಳ್ಬಿಟ್ಟು ಅಲೋ ಕೊಡಬೇಕು. ಅಲೋ ಕೊಟ್ಟಾದಮೇಲೆ ಫೋಟೋಸ್ ಹಿಂಗೆ ಕ್ಲಿಕ್ ಆಯಿತು, ಓಕೆ ಫೈನ್. ಆಗಿಲ್ಲ ಅಂತಂದರೆ ವಾಪಸ್ ಬಂದ್ಬಿಡುತ್ತೆ ಕೆಲವರಿಗೆ ಅಲ್ವಾ, ಆ ವಾಪಸ್ ಬರುತ್ತೆ. ಇಲ್ಲಾಂದ್ರೆ ಇಲ್ಲಂದ್ರೆ ಫೋಟೋ ಕ್ಲಿಕ್ ಆಗುತ್ತೆ, ಹೆಡ್ ಕೌಂಟ್ ಅಂತ ತೋರಿಸುತ್ತೆ, ಅದು ಸರಿಯಾಗಿ ಮಾಡೋದಿಲ್ಲ, ಸರಿಯಾಗಿ ಫೋಟೋ ತೊಗೊಂಡಿಲ್ಲ, ಕ್ಯಾಪ್ಚರ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಬರುತ್ತೆ. ಇದಕ್ಕೆ ನಾನು ನಿಮಗೆ ಕಾರಣ ಹೇಳ್ತೀನಿ. ಇದಕ್ಕೆ ಈಗ ನಾವೇನು ಮಾಡೋಣ, ಪ್ಲೇಸ್ಟೋರಿಗೆ ಹೋಗೋಣ. ಪ್ಲೇಸ್ಟೋರಿಗೆ ಹೋಗಿಬಿಟ್ಟು ಅಲ್ಲಿ ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಅಂತ ಟೈಪ್ ಮಾಡೋಣ. ಟೈಪ್ ಮಾಡಿದ್ಮೇಲೆ ಪೋಷನ್ ಟ್ರ್ಯಾಕರ್ ಮೇಲೆ ಕ್ಲಿಕ್ ಮಾಡಿ ಕಾಣ್ತಿದೆ ಆರೋ ಮಾರ್ಕ್ ಮೇಲೆ ಹೋಗಿ ಇಲ್ಲಿ ಆ್ಯಪ್ ಇನ್ಫೋ ಅಂತ ಇದೆ. ಸೊ ಆ್ಯಪ್ ಇನ್ಫೋ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟನೇದು ಆ್ಯಪ್ ಪರ್ಮಿಷನಿಗೆ ಹೋಗಿ ಸಿ ಮೋರ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ version twenty two point nine may request access to camera, location, microphone, storage and others. ಇವೆಲ್ಲದಕ್ಕೂ ನಾವೇನು ಮಾಡಬೇಕು, ಅದಕ್ಕೆ ಪರ್ಮಿಷನ್ ಕೊಡಬೇಕಾಗತ್ತೆ. ನಮ್ಮ ರಿಕ್ವೆಸ್ಟಿಂದ ಅದು ಮಾಡ್ತಿರೋದು. ಹಾಗಾಗಿ ನಾವೇನು ಮಾಡೋಣ, ಮತ್ತೆ ವಾಪಸ್ ಹೋಗೋಣ. ವಾಪಸ್ ಹೋಗ್ಬಿಟ್ಟು ಪೋಷನ್ ಟ್ರ್ಯಾಕರ್ ಮೇಲೆ ಕ್ಲಿಕ್ ಮಾಡೋಣ. ಆ್ಯಪ್ ಇನ್ಫೋ ಅಂತ ಬರುತ್ತೆ. ಸೊ ಅದು ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆ್ಯಪ್ ಇನ್ಫಾರ್ಮೇಷನ್ ಪ ಅದರ್ ಪ ಆ್ಯಪ್ ಪರ್ಮಿಷನ್ ಅಂತ ಕೇಳುತ್ತೆ. ಸೊ ಈ ಆ್ಯಪ್ ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ ಕ್ಯಾಮ್ರಾ, ಲೊಕೇಶನ್, ಮೈಕ್ರೋಫೋನ್, ನೋಟಿಫಿಕೇಷನ್ ಅಂತ ಬರುತ್ತೆ. ಸೊ ಕ್ಯಾಮ್ರಾ ಪರ್ಮಿಷನ್ ತೊಗೊಂಡ್ಬಿಟ್ಟು ಇಲ್ಲಿ ಮೂರು ಕೇಳುತ್ತಾರೆ. Allow while using this app, ask every time, don't allow. Don't allow ಕೊಡಬೇಡಿ, ಫಸ್ಟ್ ಒನಿಗೆ ಕೊಡಿ. Allow only while using this app ಅಂತ ಕೊಡಿ. ಸೆಕೆಂಡ್ ಒನ್ ಲೊಕೇಶನ್ ಅಂತ ಕೇಳಿಸಿ, ಅದು ಅಷ್ಟೇ only while using this app ಅಂತ ಕೊಡಿ. ಬಾಕಿದು ಇವು ಎರಡೂ ಕೊಡೋಕೆ ಹೋಗಬೇಡಿ. ಇಲ್ಲ ಆಸ್ಕ್ ಎವ್ರಿ ಟೈಮ್, ಪ್ರತಿ ಸರಿನೂ ಕೇಳಬೇಕಾದ್ರೆ ಇದು ಕೊಡಿ. ನಾ ಇಲ್ಲಿ ಫಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡಿರ್ತೀನಿ. ಸೊ ಮತ್ತೆ ವಾಪಸ್ ಹೋಗೋಣ. ಅದಾದಮೇಲೆ ನೆಕ್ಸ್ಟು ಮೈಕ್ರೋಫೋನ್ ನೋಟಿಫಿಕೇಷನ್ ಕೇಳುತ್ತೆ. ನೋಟಿಫಿಕೇಷನ್ನು ಏನಂತ ಹೇಳಿ ಅದ್ರ ಮೇಲೂ ಕ್ಲಿಕ್ ಮಾಡಿ. ಎಲ್ಲದು ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಬರ್ತಕ್ಕಂಥ ಏನು ಪೋಷನ್ ಟ್ರ್ಯಾಕರ್ ನೋಟಿಫಿಕೇಷನ್ ಏನಿರುತ್ತೆ, ಸಾರಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಫೋಟೋಸ್ ಪರ್ಮಿಷನ್ ಕೇಳಿ, ಮೈಕ್ರೋಫೋನ್ ಕೇಳ್ತಿದೆ. ಸೊ ಮೈಕ್ರೋಫೋನ್ ಪರ್ಮಿಷನ್ ನನಗೇನು ಬೇಡ, ಬಿಟ್ಬಿಟ್ಟಿದ್ದೀನಿ ಇದನ್ನು. ಸೊ don't allow ಅಂತ ಕೊಟ್ಟಿದ್ದೀನಿ.
ನೆಕ್ಸ್ಟ್ ಒನ್ ಏನು ಬರುತ್ತೆ, ಫೋಟೋಸ್ ಆ್ಯಂಡ್ ವೀಡಿಯೋಸ್ ಅಂತ ಕೇಳ್ತಿದೆ. ಸೊ ನಾವು ಡೋ don't hello ಅಂತ ಕೊಟ್ಟಿದ್ದೀವಿ. ಇಲ್ಲಿ ಇದೇ ಇಂಪಾರ್ಟೆಂಟು, ಅಲೋ ಕೊಡಬೇಕು, ಫೋಟೋಸ್ ಮತ್ತು ವೀಡಿಯೋಸಿಗೆ ಅಲೋ ಕೊಡಬೇಕು. ಆವಾಗ ನಮ್ಮ ಕ್ಯಾಮ್ರಾ ಏನು ಅಲ್ಲಿರುತ್ತೆ ಅಲ್ಲ, ಅದು ಕ್ಯಾಪ್ಚರ್ ಆಗುತ್ತೆ. ಸೊ ಇನ್ನು ಮತ್ತೆ ನಾವು ವಾಪಸ್ ಹೋಗೋಣ. ವಾಪಸ್ ಹೋಗ್ಬಿಟ್ಟು ಅದಕ್ಕೂ ಮುಂಚೆ ಇಲ್ಲಿ ಕ್ಲಿಯರ್ ಡಾಟಾ ಅಂತ ಕೊಡಬೇಕು. ಇಲ್ಲಿ ಸ್ಟೋರೇಜಲ್ಲಿ ಜಾಸ್ತಿ ಆಗಿರುತ್ತೆ, ಟೂ ಟೆನ್ ಎಮ್ ಬಿ ಅಂತ ಇರುತ್ತೆ. ಸೊ ಅದನ್ನು ಕ್ಲಿಯರ್ ಡಾಟಾ ಅಂತ ಕೊಟ್ಟು ಮತ್ತೆ ನಾವೇನು ಮಾಡೋಣ, ವಾಪಸ್ಸು ಹೋಗೋಣ. ಮತ್ತೆ ವಾಪಸ್ ಹೋದಾದ್ಮೇಲೆ ನಾವು ಕ್ಲಿಯರ್ ಡಾಟಾ ಅಂತ ಕೊಟ್ಟಮೇಲೆ ಮತ್ತೆ ನಾವು ವಾಪಸ್ಸು ಹೊಸದಾಗಿಂದ ಓಪನ್ ಆಗುತ್ತೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಹೆಚ್ಚಿನ ಹೆಚ್ಚಿನ ವಿಷಯ ಬೇರೆಯವರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಂದು ನಾನು ಫುಲ್ ಇದನ್ನು ನೋಡಿ, ನನ್ನ ಫುಲ್ ವಿಡಿಯೋ ನೋಡಿ, ಆವಾಗ ನಿಮಗೆ ಕರೆಕ್ಟಾಗಿ ಏನು ಅಂತ ಗೊತ್ತಾಗುತ್ತೆ. ಸೊ ಆ್ಯಡ್ ಕ್ಲಿಕ್ ಮಾ ಆ್ಯಡ್ ಆರೋ ಮೇಲೆ ಕ್ಲಿಕ್ ಮಾಡಿ ಡನ್ ಅಂತ ಕೊಂತು ಲ್ಯಾಂಗ್ವೇಜ್ ಸೆಲೆಕ್ಷನ್ ಕೊಡಿ. ಇದಿಷ್ಟು ನಾವು ಎಂದಿನಂತೆ ಯಥ ಪ್ರಕಾರ ಮಾಡುವಂಥದ್ದು ಇದು. ಸೊ ಇವಾಗ ನಮಗೇನು ಬರುತ್ತೆ, ಫೋಟೋ ಕ್ಲಿಕ್ ಕೇಳುತ್ತೆ. ಈಗ ನಾವು ಕ್ಯಾಪ್ಚರಿಗೆ ಬರ್ತೀವಿ, ಫೋ ಚಿಲ್ಡ್ರನ್ಸ್ ಕ್ಯಾಪ್ಚರ್ ಫೋ ಫೋಟೋ ಅಂತ ಬರ್ತೀವಿ. ಕೆಳಗಡೆ ಪ್ರೊಸೀಡ್ ಅಂತ ಇರುತ್ತೆ. ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ಈಗ ಕ್ಲೀನಾಗಿ ಕರೆಕ್ಟಾಗಿ ಫೋಟೋ ತಗೋತೆ. ಸೊ ಅಕಸ್ಮಾತ್ ತೊಗೊಳ್ಲಿಲ್ಲ ಅಂತಂದರೆ ನೀವೇನು ಮಾಡಿ, ನಿಮ್ಮ ಮೊಬೈಲಲ್ಲಿ ಕೆಲವೊಂದು ಕೆಲವೊಂದು ಆ್ಯಪ್ಗಳೇ ಇರುತ್ತವೆ, ಅದನ್ನು ನೀವು ಯೂಸ್ ಮಾಡ್ತಾ ಇರೋದಿಲ್ಲ. ಸೊ ಆವಾಗ ಏನು ಮಾಡಿ, ಆ ಆ್ಯಪ್ಗಳನ್ನೆಲ್ಲ ಡಿಲೀಟ್ ಮಾಡಿಬಿಡಿ ಅಥವಾ ಅನ್ಇನ್ಸ್ಟಾಲ್ ಮಾಡಿಬಿಡಿ. ಆವಾಗ ನಿಮ್ಮ ಪೋಷನ್ ಟ್ರ್ಯಾಕರು ತುಂಬ ಸ್ಮೂತಾಗಿ ಬರುತ್ತೆ, ವರ್ಕ್ ಆಗುತ್ತೆ. ಸೊ ಇಷ್ಟೋ ತನಕ ನೋಡಿದ್ರಲ್ಲ ನನ್ನ ವಿಡಿಯೋ, ತುಂಬ ಉಪಯುಕ್ತ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.